ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜುರಿ ಗ್ರಾಮದಲ್ಲಿ ಕೆಪಿ ಮಗ್ಗಿನವರ್ ಆಂಗ್ಲ ಮಾಧ್ಯಮ ಶಾಲೆ ಆವರಣದಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ರು ಮಾಜಿ ವಾಸಿಕರು ಹಾಗೂ ಶಿರಗುಪ್ಪಿ ಶುಗರ್ ವರ್ಕ್ಸ್ ಕಾಗವಾಡ ಸಂಸ್ಥಾಪಕರು ಆಗಿರುವಂತಹ ಮಾನ್ಯಶ್ರೀ ಕಲ್ಲಪ್ಪಣ್ಣ ಪಾರಿಸ್ ಮಗ್ಗಿನವರ್ ಇವರಿಗೆ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು ಇವರ ವತಿಯಿಂದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ಸಹಕಾರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ ಈ ಸಂದರ್ಭದಲ್ಲಿ ಮಾತನಾಡಿದ ಕಲ್ಲಪ್ಪಣ್ಣ ಮಗ್ಗಿನವರ್ ಈ ಪ್ರಶಸ್ತಿ ನನ್ನದಲ್ಲ ನಿಮ್ಮದು ನಿಮ್ಮ ಅಭಿಮಾನ ಪ್ರೀತಿ ಸದಾಕಾಲ ಇರಲಿ ತಮ್ಮ ಅಭಿಮಾನ ಬಳಗಕ್ಕೆ ಹೇಳಿದ್ದಾರೆ ಇನ್ನು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ಮಾಜಿ ಶಾಸಕರು ಆದಂತಹ ಶ್ರೀ ಮೋಹನ್ ಶಾರ್ ಅವರು ಮಾತನಾಡಿದರು ಕಲ್ಲಪ್ಪನಣ್ಣ ಹಾಗೂ ನಾನು ಇಬ್ಬರು ಜೋಡೆತ್ತುಗಳು ಇದ್ದಂತೆ ಸುಖ ದುಃಖದಲ್ಲಿ ಯಾವತ್ತೂ ಕೂಡ ಭಾಗಿಯಾಗಿರ್ತೀವಿ ಇವರು ತಮ್ಮ ಜೀವನದಲ್ಲಿ ಇರುವ ತನಕ ಯಾವುದೇ ಕಪ್ಪು ಚುಕ್ಕೆಯನ್ನ ಇಟ್ಟುಕೊಂಡಿಲ್ಲ ಮನುಷ್ಯನಿಗೆ ಹುಟ್ಟಿದ ದಿನಾಂಕ ಮಾತ್ರ ಗೊತ್ತಿರುತ್ತೆ ಆದ್ರೆ ನಾವು ಹೋಗುವ ದಿನಾಂಕ ದೇವರಿಗೆ ಮಾತ್ರ ಗೊತ್ತಿರುತ್ತೆ ಅದಕ್ಕಾಗಿ ಎಲ್ಲರೂ ಕೂಡ ಪುಣ್ಯವನ್ನ ಸಂಪಾದಿಸಿ ಎಂದಿದ್ದಾರೆ ನನಗೆ ಬಹಳ ಹಸೆಗನಿಸೋದು ಏನು ಅಂತಂದ್ರೆ ಅವ್ರ ಅಣ್ಣ ತಮ್ಮಂದಿರಲ್ಲಿರುವಂತ ಸಹಕಾರ ಬಹಳ ಮುಖ್ಯ ಸಹಕಾರ ಇದ್ರ ಸಮಾಜದೊಳಗೂ ಇರ್ತದೆ ಮೊಟ್ಟ ಮೊದಲು ಅಂತ ಅಂತೂ ಇರಬೇಕು ಅವ್ರ ಅಣ್ಣ ತಮ್ಮಗೆಲ್ಲ ಹೆಂಗದಾಗ ಅಂತಂದ್ರೆ ಪಾಂಡವಗಿದ್ದ ಹಂಗದಾಗ ಸಂಪರ್ಕ ಆದಿ ನಾನು ಕುತೂಹಲದಿಂದ ಕೇಳಿದೆ ಯಾರು ಅವ್ರು ಹೇಳಿದ್ರು ನಾ ಮಾಜಿ ಶಾಸಕ ಅಂತ ಹೇಳಲಿಲ್ಲ ನಾನು ನಿಮ್ಮ ಮಠದ ಭಕ್ತನೇ ಅಂತ ಹೇಳಿದ್ರೆ ನಾನು ಪರಿಚಯ ಮಾಡಿದೆ ಬಹಳ ಖುಷಿ ಅನ್ನಿಸ್ತು ಯೋ ಐದು ವರ್ಷಗಳನ್ನ ಪೂರೈಸಿರ್ತಕ್ಕಂತಹ ವ್ಯಕ್ತಿ ಅತ್ಯಂತ ಭಾವದಿಂದ ನನಗೆ ಇಪ್ಪತ್ನಾಲ್ಕು ವರ್ಷ ನಡೀತಾ ಇದೆ ಸಣ್ಣ ವ್ಯಕ್ತಿಗಳ ಮುಂದನೂ ಸಹಿತ ನಾನು ನಿಮ್ಮ ಮಠದ ಭಕ್ತ ಅಂತ ಹೇಳಿದ್ರಲ್ಲ ನಾನು ಅಲ್ಲೇ ಪಕ್ಕದಲ್ಲಿದ್ದ ಓರ್ವ ವ್ಯಕ್ತಿಯನ್ನು ಕೇಳಿದೆ ಅವ್ರು ಯಾರು ಅಂತಂದಾಗ ಇಲ್ಲ ಸದಲ್ಗ ಮತಕ್ಷೇತ್ರದ ಮಾಜಿ ಶಾಸಕರು ಹೀಗೀಗೆ ಅಂತ ನನಗೆ ಪರಿಚಯ ಮಾಡಿಕೊಟ್ರು ಮಾಡಿಕೊಟ್ಟರು ಮೇಲೆ ನಾನು ಅವ್ರ ಜೊತೆಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ ಇವ್ರು ಹೇಳಿದ್ರಲ್ಲ ವಕೀಲರು ಹೇಳಿ ಮಾಲೀಸರು ಹೇಳಿ ಎಲ್ಲ ನಮ್ಮ ಹೊಗೆ ಸಜ್ಜನಿಕೆ ಸಜ್ಜನಿಕೆಯನ್ನು ಮಾರ್ತ ಕೊಡಲ್ಲ ಎರಡನೇದಿಲ್ಲ ಸಜ್ಜನ ಎಲ್ಲ ಒಳ್ಳೆತನ ಇದು ದೇವರು ಕೊಟ್ಟಿದ್ದೇನೆ ಅಥವಾ ನಾವು ಗಳಿಸ್ಬೇಕಾಗ್ತದೆ ಈಗಾಗಲೇ ಈಗ ಈ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಈ ಸಂಘ ಸಂಸ್ಥೆ ನಡೆಸಬೇಕಾದ್ರೆ ಈ ಸಂಘದಾಗೆಲ್ಲ ನಮ್ಮ ಡೈರೆಕ್ಟ್ರ್ ಬೋರ್ಡ್ದವ್ರ ಮತ್ತು ನಮ್ಮ ಸಿ ಒ ಮತ್ತು ಮ್ಯಾನೇಜರ ಜನರಲ್ ಮ್ಯಾನೇಜರ ಎಲ್ಲರೂ ಒಳ್ಳೆ ಕೆಲಸ ಮಾಡಿದಾಗ ನನ್ನ ಹೆಸರು ಬೈತಿ ನೀವು ಮಾಡಿ ನನ್ನ ಮ್ಯಾಗೆ ತೈದಿರಿ ಇಷ್ಟ ಇದೆಲ್ಲೂ ಅನೇಕ ಕೆಲಸಗಳೆಲ್ಲ ತಾವು ಮಾಡಿದ್ದೀರಿ ಬರೀ ನಂದ ನನಗೆ ಸಮುದ್ರ ಆಗ್ಲೋ ಬೇಡ ಆವತ್ತಿನೊಳಗ ಸಮುದ್ರ ನಕ್ಕ ಅಲ್ಲಿ ಇರುವಂತಹ ಒಂದು ನದಿಗೆ ಕೇಳಿತಂತೆ ಹಿಂಗ್ಯಾಕ ಅಂತ ಕರ್ತಾನೆ ಝರಿ ಹಿಂಗ್ಯಾಕಂತಿ ಅದು ಕೇಳ್ತದೆ ಝರಿ ಏನ ಅದರ ಅಂದ್ರೆ ನಾ ಹಿಂಗ ಬೆಳ್ಕೊತಿರ್ತೀನಿ ಜನರು ಬರ್ತಾರ ನನ್ನ ತುಂಬ್ಕೊಂಡು ಹೋಗ್ತಾರ ನನ್ನ ನೀರು ಕುಡಿತಾರ ಆದರೆ ಸಮುದ್ರದೊಳಗೆ ನಾನು ಯಾವಾಗ ಲೀನ್ ಆಗ್ತೀನಿ ಆವತ್ತಿನ ಸಮುದ್ರದ ನೀರು ಯಾರು ಕೊಡಲಿ ಕುಡಿದಿಲ್ಲ ಭಾಳ ಹೊತ್ತಿನ ಮಾತಾಡೋದಿಲ್ಲ ಇಷ್ಟೇ ನಾನು ದೇವರಿಗೆ ವಿನಂತಿ ಮಾಡ್ತೀನಿ ಕಲ್ಲಪ್ಪನ ಮಗನವರವರಿಗೆ ದೀರ್ಘಾಯುಷ್ಯ ಕೊಡಲಿ ಭಗವಂತನವರವರಿಗೆ ಆಯುರ್ ಆರೋಗ್ಯ ಕೊಡಲಿ ಅವರು ಇದೇ ಪ್ರಕಾರ ಒಂದು ಮಾರ್ಗದರ್ಶಕರಾಗಿ ಈ ಭಾಗದಲ್ಲಿ ಇರಲಿ ಅಂತ ಹೇಳಿ ತಿಳ್ಕೊಂಡು ನನ್ನನ್ನು ಇವತ್ತಿನ ದಿವಸ ಈ ಕಾರ್ಯಕ್ರಮದ ಅಧ್ಯಕ್ಷ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ ನಾನು ಎಲ್ಲರಿಗೆ ನಾನು ಋಣಿ ಇದ್ದಿದ್ದೀನಿ ಪರಂಪ್ ಪೂಜ್ಯರನ್ನು ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಅಪೂರ್ವ ಟೋಪಗೆ ಎಂಬ ಕಣ್ಣು ಕಾಣದ ಅಂಧ ವಿದ್ಯಾರ್ಥಿನಿಯು ತನ್ನ ಭಾಷಣದಲ್ಲಿ ಆ ಕಲ್ಲಪ್ಪಣ್ಣ ಮಗ್ಗಿನವರ್ ಅವರಿಗೆ ಅಭಿನಂದನೆ ಸಲ್ಲಿಸಲು ಇವರಿಗೆ ಶ್ರೇಯಾ ಮಗ್ಗಿನವರ್ ಸನ್ಮಾನ ಮಾಡಿದರು ಹಾಗೂ ಕಾರ್ಯಕ್ರಮಕ್ಕೆ ಬಂದಂತಹ ಶೀತಲ್ ಪಾಟೀಲ ವಿ ಎಸ್ ವಾಳಿ ಅಣ್ಣ ಸಾಬ್ ಕೋಣೆ ಮಾಜಿ ಶಾಸಕರು ಆಗಿರುವಂತಹ ಮೋಹನ್ ಶಾ ಹಾಗೂ ಅನೇಕ ಗಣ್ಯ ಮಾನ್ಯರು ಪೂಜ್ಯರುಗಳು ಕಲ್ಲಪ್ಪಣ್ಣ ಮಗ್ಗಿನವರ್ ಇವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿದರು